ನನ್ನ ಹೆಸರು ಗಣೇಶ್ ಹಿರೇಮಠ್, ಪ್ರಥಮ ವರ್ಷದ ವಿದ್ಯಾರ್ಥಿ. ವಚನ ಸಂಸ್ಕಾರ ಬರೆದವರು ಡಾಕ್ಟರ್ ಪಂಡಿತ ಪುಟ್ಟರಾಜ ಕವಿ ಗುರುವರಿಯರು.
ಕೊಟ್ಟ ಸಂಸ್ಕಾರವು ಫಲಿಸಬೇಕಾದರೆ ವಿದ್ಯೆಯ ಕಲಿಸಬೇಕು. ಕಲಿಸಿದ ವಿದ್ಯೆಯು ಸಫಲವಾಗಬೇಕಾದರೆ ನಡೆನುಡಿಯ ಕಲಿಸಬೇಕು. ನಡೆನುಡಿ ಇಲ್ಲದ ವಿದ್ಯೆಯು ದೇವರಿಲ್ಲದ ಗುಡಿಯಂತೆ ನಿಷ್ಫಲವಾಗುವುದೆಂದಾತ ನಮ್ಮ ಗುರುಕುಮಾರ ಪಂಚಾಕ್ಷರೇಶ್ವರ.
ಮೊದಲಿಗೆ ಅರ್ಥವನ್ನು ನೋಡುವುದಾದರೆ, ಕೊಟ್ಟ ಸಂಸ್ಕಾರವು ಫಲಿಸಬೇಕಾದರೆ, ಇಲ್ಲಿ ಸಂಸ್ಕಾರ ಅಂದರೆ ಕನ್ನಡ ಶಬ್ದಕೋಶದಲ್ಲಿ ಬಹಳ ಅರ್ಥಗಳಿವೆ. ಸಂಸ್ಕಾರ ಅಂದರೆ ಶುದ್ಧಿ ಮಾಡುವುದು, ತಿದ್ದುವುದು ಎಂದರ್ಥ. ಉದಾಹರಣೆಗೆ, ಸಗಣಿಗೆ ಸಂಸ್ಕಾರ ಕೊಟ್ಟರೆ ವಿಭೂತಿಯಾಗಿ ಪೂಜ್ಯವಾಗುತ್ತದೆ, ಬಿದಿರಿಗೆ ಸಂಸ್ಕಾರ ಕೊಟ್ಟರೆ ಕೊಳಲಾಗಿ ನಾದ ಹೊರಸೂಸುತ್ತದೆ. ಹಾಗೆಯೇ ಸಂಸ್ಕಾರಕ್ಕೆ ಒಳಪಟ್ಟ ಮನುಷ್ಯ ಮಾತ್ರ ಸಮಾಜಕ್ಕೆ ಬೇಕಾದವನಾಗಿ ಉತ್ತಮ ಪ್ರಜೆಯಾಗುತ್ತಾನೆ. ಹಾಗಾಗಿ ಮನುಷ್ಯನಿಗೆ ಸಂಸ್ಕಾರ ಅತ್ಯಂತ ಅವಶ್ಯ ಎಂದು ಕವಿಗಳು ಹೇಳ್ತಿದ್ದಾರೆ. ನಾವು ನೀಡಿರುವ ಸಂಸ್ಕಾರ ಫಲಿಸಬೇಕಾದರೆ ವಿದ್ಯೆ ಕಲಿಸಬೇಕು. ಏಕೆಂದರೆ ಸಂಸ್ಕಾರವಿದ್ದೂ ಕೂಡ ಮನುಷ್ಯನಲ್ಲಿ ವಿದ್ಯೆ ಇಲ್ಲದಿದ್ದರೆ, ಜ್ಞಾನ ಇಲ್ಲದಿದ್ದರೆ ಅವನಿಂದ ಸಮಾಜಕ್ಕೆ ಅಷ್ಟೊಂದು ಉಪಯೋಗವಿಲ್ಲ. ಹಾಗಾಗಿ ಸಂಸ್ಕಾರದ ಜೊತೆಗೆ ವಿದ್ಯೆ ಕಲಿಸಬೇಕು. ಮುಂದಿನ ಸಾಲಿನಲ್ಲಿ ಕವಿ ಈ ರೀತಿ ಹೇಳ್ತಾರೆ, ಕಲಿಸಿದ ವಿದ್ಯೆ ಸಫಲವಾಗಬೇಕಾದರೆ ನಡೆ ನುಡಿ ಕಲಿಸಬೇಕು. ಏಕೆಂದರೆ ಈ ಸಮಾಜಕ್ಕೆ ಬರೀ ವಿದ್ಯಾವಂತರಿಗಿಂತ ಹೃದಯವಂತರದ ಅವಶ್ಯಕತೆ ಹೆಚ್ಚಿದೆ. ಎಷ್ಟೋ ಸಲ ವಿದ್ಯಾವಂತ ಎನಿಸಿಕೊಂಡವರಿಂದಲೂ ಕೂಡ ಅನೇಕ ಕೊಲೆ, ಸುಲಿಗೆ, ಭ್ರಷ್ಟಾಚಾರಗಳಂಥ ದುಷ್ಕೃತ್ಯಗಳು ನಡೆಯುತ್ತಲೇ ಇವೆ. ಆದರೆ ಅದಕ್ಕಾಗಿ ಕವಿ ಈ ರೀತಿ ಹೇಳ್ತಾರೆ, ವಿದ್ಯೆಯ ಜೊತೆಗೆ ನಡೆ ನುಡಿಯನ್ನು ಕಲಿಸಬೇಕು. ನಡೆ ನುಡಿ ಇಲ್ಲದ ವಿದ್ಯೆ ಅದು ದೇವರಿಲ್ಲದ ಗುಡಿಯಂತೆ ಎಂದು ಕವಿಗಳಾದ ಪದ್ಮಭೂಷಣ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರುಗಳವರು ಹೇಳ್ತಿದ್ದಾರೆ.